ಮನುಷ್ಯನ ಜೀವನದಲ್ಲಿ ಈ ಎರಡು ಎಲ್ಲರ ಜೀವನದಲ್ಲೂ ಬರ್ತವೆ. ವಿಪತ್ತು ಮತ್ತು ಸಂಪತ್ತು, ಸುಖ ಮತ್ತು ದುಃಖ, ಲಾಭ ಮತ್ತು ಹಾನಿ, ಇವು ಎಲ್ಲರ ಜೀವನದಲ್ಲೂ ಇರ್ತವೆ. ನನ್ನ ಜೀವನದಲ್ಲಿ ಇವು ಇಲ್ಲ ಎಂದು ಯಾರೂ ಹೇಳುವಂತಿಲ್ಲ. ಅವರು ಸಾಧು ಮಹಾತ್ಮರೇ ಆಗಿರಲಿ. ಒಮ್ಮೆ ಮರ್ಯಾದೆ ಸಿಗ್ತದೆ, ಒಮ್ಮೆ ಅವಮಾನವಾಗ್ತದೆ, ಒಮ್ಮೆ ನಿಂದನೆ ಕೇಳಬೇಕಾಗ್ತದೆ, ಒಮ್ಮೆ ಪ್ರಶಂಸೆ ಕೇಳಿಸ್ತದೆ. ಆದ್ದರಿಂದ ನಾವು ಬಹಳ ಎಚ್ಚರದಿಂದ ನಡೆಯಬೇಕಾಗಿದೆ. ನಮ್ಮ ಬುದ್ಧಿಯಲ್ಲಿ ವಿವೇಕವನ್ನು ಜಾಗೃತಗೊಳಿಸಿ ಸುಖ ಸಂಪತ್ತು ಹೆಚ್ಚಾದಾಗ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬೇಕು. ಸುಖದಿಂದ ಮನಸ್ಸು ಚಂಚಲವಾಗದಂತೆ, ದುಃಖ ಹೆಚ್ಚಾಯಿತೋ ಆಗ ಮನಸ್ಸನ್ನು ಸಮಾಧಾನಗೊಳಿಸಬೇಕು. ದುಃಖದಿಂದ ಮನಸ್ಸು ನಿರಾಸೆಗೊಳ್ಳದಂತೆ ವಿವೇಕದಿಂದ ಎಚ್ಚರವಾಗಿ ನಾವು ಯಾತ್ರೆಯನ್ನು ಸಾಗಿಸಬೇಕು. ಮನುಷ್ಯನ ಜೀವನ ಬಹಳ ಸಂಘರ್ಷಣೆಯ ಜೀವನವಾಗಿದೆ. ಸುಖ ದುಃಖದ ಸಂದರ್ಭಗಳು ಬರುತ್ತಲೇ ಇರ್ತವೆ. ಇದರ ಜೊತೆಗೆ ನಮಗೆ ಭಗವಂತನ ಆಶ್ರಯವಿದ್ದರೆ ನಾವು ಪಾರಾಗಿ ಹೋಗ್ತೇವೆ. ಇಲ್ಲದೆ ಹೋದರೆ ಇವು ನಮ್ಮನ್ನು ಮುಳುಗಿಸಿಬಿಡ್ತವೆ. ಈ ಸಂಸಾರವೆಂಬುದು ಮಹಾಸಾಗರವಿದ್ದಂತೆ. ನಾವು ಧರ್ಮದಿಂದ ನಡೆಯುತ್ತಾ ಸಾಗಿದರೆ ಸುಖ ದುಃಖ ವಿಪತ್ತು ಸಂಪತ್ತು ಬಂದಾಗ ಸರಿಯಾದ ನಿರ್ಣಯ ಮಾಡಲು ನಮಗೆ ಸಾಧ್ಯವಾಗ್ತದೆ. ಧರ್ಮವೇ ಅರಿಯದಿದ್ದರೆ ಮನ ಬಂದಂತೆ ಮನಸ್ಸಿನ ಮಾತು ಕೇಳಿ ಸಾಗಿದರೆ ತಪ್ಪುಗಳಾಗಬಹುದು. ಕೆಲವು ಜನ ಹೇಳ್ತಿರ್ತಾರೆ, ಭಗವಂತನು ರಕ್ಷಣೆ ಯಾಕೆ ಮಾಡುವುದಿಲ್ಲ, ಹಾಗೆ ಯಾಕೆ ಮಾಡುವುದಿಲ್ಲ ಅಂತ. ಹೀಗೆ ಯಾಕೆ ಮಾಡುವುದಿಲ್ಲ ಅಂತಂದರೆ ಅಲ್ಲಿ ಹತ್ಯೆಯಾಗುತ್ತಿವೆ, ಇಲ್ಲಿ ಹೊಡೆದಾಟ ಬಡದಾಟವಾಗುತ್ತಿವೆ ಅಂತ. ನೀವು ಕೇಳಿಲ್ಲವೇ, ಭಗವಂತನ ಮೂರು ಲೀಲೆಗಳಿವೆ, ಅವು ನಿನ್ನಿಷ್ಟದಂತೆ ನಡೆಯೋದಿಲ್ಲ. ಮೊದಲನೆಯದಾಗಿ ಸೃಷ್ಟಿಸ್ತಾನೆ, ಎರಡನೇದಾಗಿ ಪಾಲನೆ ಮಾಡ್ತಾನೆ, ಮೂರನೆಯದಾಗಿ ವಿನಾಶ ಮಾಡ್ತಾನೆ. ಮೂರು ಅವಶ್ಯಕವಾಗಿವೆ. ಇವತ್ತಿನಿಂದ ಹತ್ತು ವರ್ಷಗಳವರೆಗೆ ಸಾವು ಎನ್ನುವುದು ಈ ಭೂಮಂಡಲದಿಂದ ದೂರವಾದರೆ ನೀವೇ ಪ್ರಾರ್ಥನೆ ಮಾಡಿ ಕೇಳಿಕೊಳ್ಳುತ್ತೀರಿ ದೇವರಿಗೆ, ಪ್ರಭು ಇವುಗಳನ್ನು ಸಾಯುವಂತೆ ಮಾಡು, ಇವುಗಳ ಸಂಖ್ಯೆ ಬಹಳಷ್ಟು ಹೆಚ್ಚುತ್ತಿದೆ ಅಂತ.
ಜೀವಚರಾಚರದಲ್ಲಿ ಸೃಷ್ಟಿಯ ಒಂದು ಹಂತವಾದ ಮೃತ್ಯು ಎನ್ನುವುದು ಇಲ್ಲವಾದರೆ ಹಾಹಾಕಾರ ಏಳುತ್ತದೆ. ನೆನಪಿರಲಿ, ವಿನಾಶವೂ ಅವಶ್ಯಕವಾಗಿದೆ. ಹೇಗೆ ಸೃಷ್ಟಿಯ ಅವಶ್ಯಕತೆ ಇದೆಯೋ, ಹೇಗೆ ಪಾಲನೆಯ ಅವಶ್ಯಕತೆ ಇದೆಯೋ ಹಾಗೆ ವಿನಾಶವ ಅವಶ್ಯಕವಾಗಿದೆ. ಆ ವಿಧಾನವು ನಿನ್ನ ಮನೋರಂಜನೆಯ ಸಲುವಾಗಿ ಇಲ್ಲ, ಅದು ಭಗವಂತನ ಆಟವಾಗಿದೆ.